ಚಳ್ಳಕೆರೆ,ಹಿರಿಯೂರು ಮತ್ತು ಮೊಳಕಾಲ್ಮೂರು ತಾಲೂಕು ವ್ಯಾಪ್ತಿಯ ಫಲಾನುಭವಿಗಳಿಗೆ ಶಿವಮೊಗ್ಗ ಹಾಲು ಒಕ್ಕೂಟದ ಕಲ್ಯಾಣ ಟ್ರಸ್ಟ್ ವತಿಯಿಂದ ಪರಿಹಾರದ ಚೆಕ್ಗಳ ವಿತರಣಾ ಕಾರ್ಯಕ್ರಮವನ್ನು ಒಕ್ಕೂಟದ ನಿರ್ದೇಶಕರಾದ ಶ್ರೀಯುತ ಬಿಸಿ ಸಂಜೀವ್ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಏನು ನಮ್ಮ ಕಲ್ಯಾಣ ಟ್ರಸ್ಟ್ ಮೂಲಕ ಫಲಾನುಭವಿಗಳಿಗೆ ಏನಿವತ್ತು ತಮಗೆ ಅನುಕೂಲತೆ ಬಗ್ಗೆ ಈಗಾಗಲೇ ತಿಳಿಸಿರ್ತಕ್ಕಂಥ ನಮ್ಮ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಪುಟ್ಟರಾಜ್ ಅವರೇ ಮತ್ತು ವಿಸ್ತರಣೆ ನಯಾಜ್ ಅವರೇ ಮತ್ತು ಪತ್ರಕರ್ತರೇ ಮತ್ತು ಬಂದಿರತಕ್ಕಂಥ ಎಲ್ಲ ಕಾರ್ಯದರ್ಶಿಗಳು, ಫಲಾನುಭವಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ.
ಕಾರ್ಯಕ್ರಮದಲ್ಲಿ ಮೇಲ್ಕಂಡ ಮೂರು ತಾಲೂಕಿನ ಮರಣ ಹೊಂದಿರುವ ರಾಸುಗಳ ಮಾಲೀಕರಿಗೆ ಮತ್ತು ಸದಸ್ಯರಿಗೆ ಹಾಲು ಉತ್ಪಾದಕರ ವಾರಸುದಾರರಿಗೆ ಒಟ್ಟು ಐದು ಪಾಯಿಂಟ್ ನಲವತ್ತು ಲಕ್ಷ ರುಗಳ ಪರಿಹಾರದ ಚೆಕ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀ ಬಿಸಿ ಸಂಜೀವ್ ಮೂರ್ತಿಯವರು ಒಕ್ಕೂಟದಿಂದ ದೊರೆಯುವ ವಿವಿಧ ರೀತಿಯ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಮತ್ತು ಪರಿಹಾರದ ಮೊತ್ತವನ್ನು ಹೈನುಗಾರಿಕೆ ತೊಡಗಿಸಿಕೊಳ್ಳಲು ಸಲಹೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಭಾಗದ ವಿಭಾಗಾಧಿಕಾರಿಗಳಾದ ಎಂ ಪುಟ್ಟರಾಜು, ಮಾರ್ಗ ವಿಸ್ತರಣಾಧಿಕಾರಿ ನಯಾಜ್ ಬೇಗಂ, ಉಪ ಕಚೇರಿಯ ಸಿಬ್ಬಂದಿ ವರ್ಗದವರು ಹಾಗೂ ಫಲಾನುಭವಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಈಗ ಇವತ್ತು ನಾವು ಅಲ್ಲೇ ಎಲ್ಲೆಲ್ಲ ಅಲ್ಲೆಲ್ಲೇ ಕೊಡ್ಬೋದಾಗಿತ್ತು, ಮ್ಯಾನೇಜರ್ಗಳ ಹತ್ರ ಹೋಗಿ ಕೊಟ್ಟು ಇದು ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಇವತ್ತು ನಮ್ಮ ಪುಟ್ಟರಾಜ್ ಸರ್ ಹೇಳ್ದಂಗೆ ಇಷ್ಟೆಲ್ಲ ಸೌಕರ್ಯಗಳು ಇದ್ದಾವೆ. ನಮ್ಮ ಒಕ್ಕೂಟದಿಂದ ಏನೇನು ಸೌಕರ್ಯಗಳಿದ್ದಾವೆ, ಆಮೇಲೆ ವಿಮೆಯಂತೂ ಹಸುಗಳಿಗೆ ನಿಜವಾಗ್ಲೂ ಇವತ್ತು ಅರವತ್ತು ಸಾವಿರವರೆಗೂ ವಿಮೆಗಳು ಕೆಲವು ತಗೊಂಡಿದ್ದಾರೆ. ಸುಮಾರು ನಾನೀಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಸುಮಾರು ಒಂದು ನೂರು ಜನದ ಮೇಲೆ ಕ್ಲೈಮ್ಗಳನ್ನು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ. ಅದನ್ನು ಅವಸರ ಮಾಡಿ ಮಾಡಿಸಿ. ಆಮೇಲೆ ಏನು ಇವತ್ತು ಗ್ಯಾಪ್ ಪೀರಿಯಡ್ ಇರುತ್ತೆ ಇನ್ಸೂರೆನ್ಸ್ ಮಾಡೋದ್ರಲ್ಲಿ, ಆ ಸೈಡ್ ಆ ಟೈಮ್ನಲ್ಲಿ ಏನಾದರೂ ಹಸುಗಳು ಸತ್ತರೆ ಇವತ್ತೇನು ನಾವು ಕೊಡ್ತಾ ಇದ್ದೀವಿ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಅಲ್ಲಿ ಹಾಲಾಗ್ತಕ್ಕಂಥ ಯಾರಾದರೂ ಫಲಾನುಭವಿಗಳು ತೀರೋದ್ರೆ ಅವ್ರ ಕುಟುಂಬಕ್ಕೆ ವಯಸ್ಸಿನ ಆಧಾರದ ಮೇಲೆ ಇವತ್ತು ನಲ್ವತ್ತು ಸಾವಿರ ಕೆಲವರು ಸಿಕ್ಕಿದೆ, ಕೆಲವರು ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ. ಇದು ಮುಂದಿನ ದಿನಗಳಲ್ಲಿ ಇದು ಇನ್ನೂ ಜಾಸ್ತಿ ಮಾಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನನೂ ಮಾಡಿದ್ದೀವಿ. ನೀವು ಕಟ್ಟತಕ್ಕಂಥ ಒಂದು ಏನು ಇನ್ಸೂರೆನ್ಸ್ ಅಮೌಂಟು ನೂರೈವತ್ತು ರೂಪಾಯಿ ವರ್ಷಕ್ಕೆ ನಾವು ನಿಮ್ಮ ಹತ್ರ ಹಾಲು ಉತ್ಪಾದಕರಿಗೆ ನಾವು ಏನು ಕಲೆಕ್ಟ್ ಮಾಡ್ತೀವಿ. ಅದರಲ್ಲಿ ಇಷ್ಟೆಲ್ಲ ಒಂದು ನಾವು ಕೊಡ್ತಕ್ಕಂಥದ್ದು ಕೇವಲ ಸ್ವಲ್ಪ ಭಾಗ ಮಾತ್ರ, ಉಳಿದಿದ್ದೆಲ್ಲ ನಾವು ಒಕ್ಕೂಟದಿಂದ ಅದಕ್ಕೆ ಕಾಯ್ದಿರಿಸ್ಕೊಂಡು ಅದನ್ನು ನಾವು ಈ ಒಂದು ಕಲ್ಯಾಣ ಟ್ರಸ್ಟ್ ಮೂಲಕ ಇಂಥ ಸೌಲಭ್ಯಗಳನ್ನು ನಾವು ಕೊಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಏನಿವತ್ತು ನಮ್ಮ ಒಕ್ಕೂಟ ನಮ್ಮದು ಸರ್ಕಾರದ ಅಧೀನ ಸಂಸ್ಥೆ ಇದೆ. ಏನೇ ಸೌಕರ್ಯಗಳಿದ್ದು ನಾಳೆ ಬೇರೆ ಏನೇ ಹೆಚ್ಚು ಕಡಿಮೆ ಆದರೂ ಏನಿದ್ರು ಸರ್ಕಾರನೇ ನಮ್ಮ ಜೊತೆಗಿರುತ್ತೆ. ಆದರೆ ಇವತ್ತು ಪ್ರೈವೇಟ್ ಸಂಸ್ಥೆಗಳು ಅವ್ರೇನು ಇವತ್ತೊಂದು ಬೇಸಿಗೆ ಸೀಸನ್ನು ಈ ಸಂದರ್ಭದಲ್ಲಿ ಅವ್ರು ಬೇಕಾದ್ರೆ ಸ್ವಲ್ಪ ಎಲ್ಲ ಒಂದು ಎರಡು ರೂಪಾಯಿ ಜಾಸ್ತಿ ಕೊಡ್ತೀವಿ, ಕಮಿಷನ್ ಜಾಸ್ತಿ ಕೊಡ್ತೀವಿ, ಆಸೆಗಳು ತೋರಿಸ್ಬಿಟ್ಟು ಇದನ್ನ ಮಾಡ್ತಾರೆ. ಆದರೆ ಇನ್ನೊಂದು ಎರಡು ತಿಂಗಳಾದ್ಮೇಲೆ ಮತ್ತೆ ಅವ್ರು ಯಾರು ಖರೀದಿಗೆ ಬರಲ್ಲ. ನಮ್ದು ಹಂಗಲ್ಲ, ನಮಗೆ ಹಾಲು ನಾಲ್ಕು ಲಕ್ಷ ಲೀಟರ್ ಸೇಲ್ಸ್ ಇದೆ. ನಮ್ಮ ಕ ಪ್ರೊಕ್ಯೂರ್ಮೆಂಟ್ ಎಂಟು ಲಕ್ಷ ಲೀಟರ್ ಬರ್ತಾ ದಿವಸ ಬರ್ತಾ ಇರೋದು. ಇನ್ನು ನಾಲ್ಕು ಲಕ್ಷ ಲೀಟ್ರು ಹೆಚ್ಚಿಗೆ ಆದ್ರೂ ಸಮೇತ ನಾವು ಬೇರೆ ಬೇರೆ ಡೈರಿಗಳು ಕೊಡೋದು ಮತ್ತು ಪೌಡ್ರು ಕನ್ವರ್ಷನ್ ಮಾಡೋದು, ಈ ಥರ ನಮ್ಮದು ಒಂದು ದೊಡ್ಡ ಸಂಸ್ಥೆ ಇದೆ. ಆದರೆ ಪ್ರೈವೇಟ್ನವ್ರು ಅವ್ರಿಗೆ ಎಷ್ಟು ಒಂದು ಐನೂರು ಲೀಟರ್ ಬೇಕಾದ್ರೆ ಐನೂರು ಲೀಟರ್ ಅಷ್ಟೇ ತಗೊಂತಾರೆ, ಅದೇ ಆರುನೂರು ಲೀಟರ್ ಅಂದ್ರೆ ಅವ್ರು ತಗೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಸೌಕರ್ಯಗಳು ನಮ್ಮ ಒಕ್ಕೂಟದಿಂದ ಇರುತ್ತೆ, ಅದು ನಿಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದನ್ನ ಇನ್ಸೂರೆನ್ಸ್ನ ಅಷ್ಟು ಮಾಡಿಸ್ಕೊಂತಾರೆ, ಹಾಲನ್ನೆಲ್ಲ ಪ್ರೈವೇಟ್ ಡೈರಿಗಳಿಗೆ ಹಾಕ್ತಾರೆ. ಈ ಮುಂದಿನ ದಿನಗಳಲ್ಲಿ ಏನು ನಾವು ಇವು ಇನ್ಸೂರೆನ್ಸ್ ನಾವು ಡಾಕ್ಟರ್ಗಳಿಗೆ ಅವ್ರಿಗೆಲ್ಲ ಈ ಒಂಬತ್ತನೇ ತಾರೀಕು ಮೀಟಿಂಗ್ ಕರೆದು ಆ ಸಂದರ್ಭದಲ್ಲಿ.
ಯಾರು ಹಸುಗಳಿಗೆ ಇನ್ಸೂರೆನ್ಸ್ ನಮ್ಮಲ್ಲಿ ಹಾಲಾಗ್ತಿದ್ದವ್ರಿಗೆ ಫಲಾನುಭವಿಗಳು ಮಾತ್ರ ಇನ್ಸೂರೆನ್ಸ್ ಮಾಡಿಸ್ಬೇಕು. ಯಾವುದೇ ಕಾರಣಕ್ಕೂ ಹಾಲಾಗ್ತಿದ್ದ ಇನ್ಸೂರೆನ್ಸ್ ಮಾಡಿಸ್ಕೊಬಾರ್ದು. ನೆಕ್ಸ್ಟ್ ಅವರು ಯಾರೋ ಕ್ಲೈಮ್ ಬಂದರು ಅದಕ್ಕೆ ರೆಕಮೆಂಡ್ ಮಾಡಬೇಡಿ ಅಂತ ಸಮೇತ ನಾವು ಈಗಾಗಲೇ ಅದನ್ನು ಸುತ್ತಲೇ ಸ್ವಲ್ಪ ಹೊರಡಿಸೋಕೆ ಹೇಳಿದ್ವಿ. ಯಾಕಂದ್ರೆ ನೀವು ಬೆನಿಫಿಟ್ಸ್ ಎಲ್ಲ ತಗೊಂತಾರೆ, ಹಾಲು ತಗೊಂಡು ಬೇರೆ ಕಡೆ ಹಾಕ್ತಾರೆ. ಕೆಲವು ಸೆಕ್ರೆಟರಿ ಎಲ್ಲ ಅಂತ ಹೇಳೋದಿಲ್ಲ, ಕೆಲವು ಸೆಕ್ರೆಟರಿ ಸಮೇತ ಪ್ರೈವೇಟ್ ಜೊತೆಗೆ ಒಂದು ಅವ್ರ ಆಕ ಆಸೆ ಆಕಾಂಕ್ಷೆಗಳಿಗೆ ಇದು ಮಾಡ್ಕೊಂಡು ನಮ್ಮ ಒಕ್ಕೂಟಕ್ಕೆ ಅದು ಒಂದು ಇಂಡೈರೆಕ್ಟಾಗಿ ಅವ್ರು ತೊಂದರೆನೂ ಮಾಡ್ತಾ ಇದ್ದಾರೆ. ಇವೆಲ್ಲ ಅದು ಸರಿಯಾದ ರೀತಿಯ ಕ್ರಮ ಅಲ್ಲ. ಅದಕ್ಕೋಸ್ಕರ ಇವತ್ತೇನು ಫಲಾನುಭವಿಗಳು ನಮಗೆ ಭಾಳ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಹದಿನಾಲ್ಕು ಜನ ಕೊಟ್ಟಿದ್ದೀವಿ. ಈಗಾಗಲೇ ನಾವು ನಮ್ಮ ಹೊಸ ಆಡಳಿತ ಮಂಡಳಿ ಬಂದು ಏಳು ತಿಂಗಳಾಯಿತು, ಎಂಟನೇ ತಿಂಗಳಲ್ಲಿ ನಡೀತಾ ಇದೆ. ಈಗಾಗಲೇ ನಾವು ಸುಮಾರು ಅರವತ್ತು ಮೂರು ಚೆಕ್ ಈ ಮೂರು ತಾಲೂಕುಗಳಲ್ಲಿ ಈಗಾಗಲೇ ಈ ಥರ ಎಲ್ಲ ಚೆಕ್ಗಳನ್ನು ಇವು ಸೇರಿ ಇದುವರೆಗೂ ನಾವು ಕೊಟ್ಟಿದ್ದೀವಿ. ಸುಮಾರು ಇಪ್ಪತ್ತು ಎರಡು ಲಕ್ಷ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಹಣವನ್ನು ಇವತ್ತೆಲ್ಲ ಫಲಾನುಭವಿಗಳು ಅವರವರ ಕ್ಲೈಮಿಂಗ್ ಸರಿಯಾಗಿ ನಾವು ಕೊಟ್ಟಿದ್ದೀವಿ. ಮುಂಚೆ ಯಾವಾಗಲೂ ಬರೋದು ಏನು ಅಂತ ಇದಾಗೋದು. ಈಗ ನಾವು ಆದಷ್ಟು ಕ್ಲೈಮ್ಗಳನ್ನ ವಿಸ್ತರಣಾಧಿಕಾರಿಗಳಿಗೆ ಅವ್ರಿಗೂ ಮತ್ತು ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ಅದು ಕೊಡೋದು ಕೊಡ್ತೀವಿ. ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಆ ಟೈಮಿಗೆ ಕೊಟ್ಟು ಅವ್ರಿಗೆ ಏನಾದ್ರು ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತಂದೇಳಿ ನಾವು ಆದಷ್ಟು ಬೇಗ ಬೇಗನೆ ಕೊಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಹೆಚ್ಚಿಗೆ ನಮ್ಮ ಹಾಲಿನ ಒಕ್ಕೂಟದ ಜೊತೆಗೆ ನೀವು ಹಾಲು ಹಾಕೋದ್ರ ಮೂಲಕ ಒಂದು ಒಂದು ಒಳ್ಳೆಯ ಸಂಪರ್ಕವನ್ನು ಇಟ್ಕೋಬೇಕು. ಮತ್ತು ಇಂತಹ ಸೌಲಭ್ಯಗಳು ಸಿಗ್ತಕ್ಕಂಥ ಮಾಹಿತಿಯನ್ನು ನೀವು ಹಾಲು ಉತ್ಪಾದಕರಿಗೆ ಮಾಹಿತಿಯನ್ನು ತಿಳಿಸ್ಬೇಕು, ಬಂದಿರತಕ್ಕಂಥ ಕಾರ್ಯದರ್ಶಿಗಳು ಮತ್ತು ಫಲಾನುಭವಿಗಳು ತಿಳಿಸ್ಬೇಕು. ಮತ್ತು ನಾನು ಫಲಾನುಭವಿಗಳಲ್ಲಿ ಮನವಿ, ಯಾಕಂದರೆ ಇವತ್ತು ನಿಮ್ಮ ಹಸು ಸತ್ತೋಗಿದ್ದಕ್ಕೆ ಅದು ಆ ಹಣ ಬಂದಿದೆ, ಮತ್ತು ನಿಮ್ಮ ಒಬ್ಬ ರೈತ ಮರಣ ಹೊಂದಿದ್ದಕ್ಕೆ ಆ ಹಣ ಬಂದಿದೆ. ಅದು ಆ ಹಣ ಯಾಕೆ ಬಂದಿದೆ ಅಂತಂದರೆ ಆ ಹಸುವಿಂದ ಬಂದಿದೆ ಮತ್ತು ಆ ಮ- ಆ ಮನುಷ್ಯ ಸತ್ತೋಗಿರೋದ್ರಿಂದ ಬಂದಿದೆ. ಅದು ಅದು ಯಾವುದಕ್ಕೆ ಕಾರಣಪ್ಪ ಅಂತಂದರೆ ಅದು ಹಾಲಿನ ಒಂದು ಉತ್ಪಾದನೆಗೆ ಅವರು ಸಹಕಾರ ಕೊಡ್ತಿರೋದಕ್ಕೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಹಣವನ್ನು ಸದುಪಯೋಗ ಪಡಿಸ್ಬೇಕು. ನೆಕ್ಸ್ಟು ಈ ಹಣದ ಮೂಲಕ ಇನ್ನೂ ಸ್ವಲ್ಪ ಹಣ ಹಾಕಿಬಿಟ್ಟು ಒಂದು ಹಸು.